ಹಾಯ್, ನಮಸ್ತೆ. ನನ್ನ ಎಲ್ಲ ಗೆಳೆಯರಿಗೆ, ನನ್ನ ನೆಚ್ಚಿನ ಸ್ನೇಹಿತರಿಗೆ ನಮಸ್ಕಾರ. ಇದು ನನ್ನ Bullet three fifty ಹೊಸ ಬೈಕ್.
ನಮಸ್ಕಾರ ಸ್ನೇಹಿತರೆ, ನನ್ನ ಹೊಸ ಬೈಕ್ Bullet three fifty ಯ ಮೊದಲನೇ long drive, solo drive, Pavagada to Ballari. ನನ್ನ ಸ್ನೇಹಿತನ ಮದುವೆಗೆ ಹೋಗ್ತಾ ಇದ್ದೀನಿ. ನೋಡೋಣ, ಮೊದಲನೇ ಮೊದಲನೆಯ ವ್ಲಾಗ್ ಮಾಡ್ತಾಯಿದ್ದೀನಿ, ವಿಡಿಯೋ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಸಪೋರ್ಟ್ ಮಾಡಿ. ಆದಷ್ಟು ಇಲ್ಲಿಂದ ಪಾವಗಡ ಟು ಬಳ್ಳಾರಿವರೆಗೂ ಆದಷ್ಟು ವಿಡಿಯೋ ಮಾಡ್ತೀನಿ, ನೋಡ್ತಾ ಇರಿ. Okay, bye. Hello friend, ನಮಸ್ತೆ. ಐದೂವರೆ ಆಗಿದೆ ಟೈಮು. ನಾನು ಪಾವಗಡದಿಂದ ಒಂದು ಹತ್ತು ಕಿಲೋಮೀಟ್ರ್ ಇದ್ದೀನಿ, ದೂರದಲ್ಲಿದ್ದೀನಿ. ಓಕೆ, ಕಲ್ಯಾಣದುರ್ಗ ಕಲ್ಯಾಣದುರ್ಗ ರಾಯದುರ್ಗ, ಬೆಂಗಳೂರು, ಬಳ್ಳಾರಿ ಆ ರೂಟಲ್ಲಿ ಹೋಗ್ತಿದ್ದೀನಿ. ಚಳ್ಳಕೆರೆ ರೂಟ್ ತುಂಬ ಲಾಂಗ್ ಆಗುತ್ತೆ. ಸರಿ, ಇಲ್ಲಿಂದ ಕಲ್ಯಾಣದುರ್ಗ ಸಿಗೋಣ, ಬಾಯ್.
ಹಾಯ್ ಸ್ನೇಹಿತರೆ, ಇಲ್ಲೇ ಸ್ಟಾಪ್ ಮಾಡಿದ್ದೀನಿ ಗಾಡಿನ, ಯಾಕಂದರೆ ಸ್ವಲ್ಪ ಸೆಟಪ್ ಮಾಡಬೇಕಾಗಿತ್ತು. ಇಲ್ಲಿಂದ ಹೊರಡ್ತಾ ಇದ್ದೀನಿ ಟುವರ್ಡ್ಸ್ ಕಲ್ಯಾಣದುರ್ಗ. ನಾನು ಕಲ್ಯಾಣದುರ್ಗ ಮತ್ತು ರಾಯದುರ್ಗ ರೋಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇದೇ ರಸ್ತೆ ತುಂಬ ಹತ್ತಿರ ಇದೆ ಬಳ್ಳಾರಿಗೆ. ನೀವು ಚಳ್ಳಕೆರೆ ರಸ್ತೆಯಲ್ಲಿ ಹೋದರೆ ತುಂಬ ದೂರ ಆಗುತ್ತೆ, almost thirty to forty kilometres ನಿಮಗೆ ಜಾಸ್ತಿ ಆಗುತ್ತೆ. ಸೊ ನಾನು ಇಲ್ಲಿಂದ direct Kamdur, Kamdur to Kalyandurg, Kalyandurg to towards Rayadurga ರಸ್ತೆ. ನೀವು ಕಲ್ಯಾಣದುರ್ಗದಿಂದ ಹದಿನೆಂಟು ಕಿಲೋಮೀಟ್ರ್ ದೂರ ಹೋಗಿ ಅಲ್ಲಿ ಲೈ ರೈಟ್ ತೊಗೋಬೇಕು ಟುವರ್ಡ್ಸ್ ಕಣೇಕಲ್ ರೋಡ್. ಅಲ್ಲಿಂದ ನೀವು ಸ್ಟ್ರೈಟ್ ಹೋದರೆ ನಿಮಗೆ ಆಲ್ಮೋಸ್ಟ್ ಟ್ವೆಂಟಿ ಕಿಲೋಮೀಟರ್ಸ್ ಸೇವ್ ಆಗುತ್ತೆ. ಸೊ ನಾನು ಈ ರೋಡ್ ಚೂಸ್ ಮಾಡ್ಕೊಂಡಿದ್ದೀನಿ. ಇವತ್ತು ತುಂಬ ವೆದರ್ ಚೆನ್ನಾಗಿದೆ. ಆಲ್ಮೋಸ್ಟ್ ಈಗ ಐದು ಗಂಟೆ, ಅಷ್ಟೊಂದು ಬಿಸಿಲಿಲ್ಲ, ಮೇ ಬಿ ಮಳೆ ಥರ ಇದೆ. ನಾನು ನನ್ನ ಸ್ನೇಹಿತಗೆ ಫೋನ್ ಮಾಡಿದ್ದೆ, ಬಳ್ಳಾರಿಯಲ್ಲಿ ಸ್ವಲ್ಪ ಮಳೆ ಆಗ್ತಿದೆ ಅಂತ ಫೋ ಹೇಳಿದ್ದ ಅವನು. ಮೇ ಬಿ ಗೊತ್ತಿಲ್ಲ, ನಾನು ರೀಚ್ ಆಗುವಷ್ಟು ಮಳೆ ಬರುತ್ತೋ ಇಲ್ವೋ ಅಂತ ಗೊತ್ತಿಲ್ಲ ನನಗೆ. Let see ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ.
ಈ ದಿನ ನಾನು ನನ್ನ ನನ್ನ ಹೊಸ ಬುಲೆಟ್ ತ್ರೀ ಫಿಫ್ಟಿಲಿ ನನ್ನ ಮೊದಲನೆಯ ಪಯಣ ಪಾವಗಡ to ಬಳ್ಳಾರಿ. ಬಳ್ಳಾರಿ ಹೋಗುವ ಅವಶ್ಯಕತೆ ಏನಂದರೆ ನನ್ನ ಗೆಳೆಯನ ಮದುವೆ. ಇದರಿಂದ ನಾನು ಬಳ್ಳಾರಿಗೆ ಹೋಗ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಿದೆ. ಆ ಸ್ನೇಹಿತ, ಆ ಗೆಳೆಯ, ನಾವು ಹತ್ತು ವರ್ಷ ಹಿಂದೆ ಒಂದೇ ಹಾಸ್ಟೆಲ್ನಲ್ಲಿ ನಾವು ಜೊತೆಲಿದ್ವಿ. ನನ್ನ ಅವನ ರೂಮ್ ಅಕ್ಕಪಕ್ಕ. ತುಂಬ ಒಳ್ಳೆಯ ಗೆಳೆಯ. ಅವನು ಮೆಕ್ಯಾನಿಕಲ್, ನಾನು ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್. ಬಟ್ ಆದರೂ he's a good man. And now he is working in police department. So ಅವನ ಮದುವೆಗೆ ನಾನು ಬಳ್ಳಾರಿಗೆ ಹೋಗ್ತಿದ್ದೀನಿ, ಅದು ನನ್ನ ಹೊಸ ಬೈಕ್ನಲ್ಲಿ. ನಮ್ಮಪ್ಪ ಕೇಳಿದ್ರು ನನಗೆ, ನೀನು ಬಸ್ಸಲ್ಲಿ ಹೋಗ್ತಿದ್ದೀಯಾ ಅಂತ. ಇಲ್ಲ, ನಾನು ಬೈಕಲ್ಲಿ ಹೋಗ್ತೀನಿ ಅಂತ ಹೇಳಿದೆ. ಒಬ್ಬನೇ ಹೋಗ್ತಿದ್ದೀರಾ ಅಂತ ಕೇಳಿದ್ರು. ಹೌದು ಅಂದೆ. ನೋಡು, ಜೊತೆ ಯಾರಾದರೂ ಬಂದರೆ ಕರ್ಕೊಂಡು ಹೋಗು ಅಂತ ಹೇಳಿದ್ರು. ಸರಿ ಆಯಿತು ಅಂತ ನಾನು ಹೇಳಿದೆ. ಬಟ್ ನಾನು ಒಬ್ಬನೇ ಹೋಗ್ತಿದ್ದೀನಿ, ಸೋಲೋ ರೈಡ್. ನೋಡಿ, ಅವರ ಒಂದು ಅದು ಏನಂತ ಭಯನ ಇಲ್ಲ ಸೇಫ್ಟಿ ಏನಂತ ಹೇಳಬೇಕು ಗೊತ್ತಾಗ್ತಿಲ್ಲ. ಜೊತೆಲೆ ಒಬ್ಬರ ಒಬ್ಬನ ಕರ್ಕೊಂಡು ಹೋಗಂತ ನಮ್ಮ ತಂದೆಯವ್ರು ಹೇಳಿದ್ರು. ಬಟ್ ಅವ್ರಿಗೆ ಗೊತ್ತು ನಾನು ಒಬ್ಬನೇ ಹೋಗ್ತೀನಿ ಅಂತ. ಸೊ ಫೈನಲಿ ನಮ್ಮ ತಂದೆ ಅವ್ರನ್ನ ಹಾಗೂ ನಮ್ಮ ಅಮ್ಮನ ಆಶೀರ್ವಾದದಿಂದ ನಾನು ಈ ಪಯಣ ಸ್ಟಾರ್ಟ್ ಮಾಡಿದ್ದೀನಿ. ಒಬ್ಬನೇ ಹೋಗ್ತಾಯಿದ್ದೀನಿ. This is my first ride from Pavagada to Ballari. ಅದು ನನ್ನ ಈ ಹೊಸ ಬುಲೆಟ್ ತ್ರೀ ಫಿಫ್ಟಿ. ಇದಕ್ಕಿಂತ ಮುಂಚೆ ನನ್ನ ನೆಚ್ಚಿನ ಗೆಳೆಯ ಸುರೇಶ್, ಅವನು ಸಹ ನನ್ನ ಕ್ಲಾಸ್ಮೇಟ್. ನಾನು ಅವನು ನಾಲ್ಕು ವರ್ಷ ಒಂದೇ ರೂಮಲ್ಲಿ ಓದಿದ್ದು. It means room ಅಂದರೆ ನಮ್ಮ ರೂಮಲ್ಲ, ಕ್ಲಾಸ್ ರೂಮ್. ಒಂದೇ ಕಾಲೇಜು, ಒಂದೇ ಕ್ಲಾಸ್ ರೂಮು, ಒಂದೇ ಡಿಪಾರ್ಟ್ಮೆಂಟ್. ಅವನು ಮೊದಲು ತೊಗೊಂಡ ಕ್ಲಾಸಿಕ್ ತ್ರೀ ಫಿಫ್ಟಿ.
ನಾನು ಅವನು ಫಸ್ಟ್ ಹೋಗಿದ್ದು ಚಿಕ್ಕಮಂಗ್ಳೂರಿಗೆ. Around Chikmagalur to Mangalore and Mangalore to Bangalore around ಸಾವಿರದ ನೂರು ಕಿಲೋಮೀಟ್ರ್ ಹೋಗಿದ್ವಿ. ಅದರಲ್ಲಿ ಆದಷ್ಟು ಮ್ಯಾಕ್ಸಿಮಮ್ ಒಂದು ಸಾವಿರ ಕಿಲೋಮೀಟ್ರ್ ನಾನೇ ಓಡಿಸಿದ್ದೀನಿ. ಅದು ಇನ್ನು ಎಕ್ಸ್ಪೀರಿಯೆನ್ಸ್ ಇದೆ ನನಗೆ. ಹಾಗೂ ನಾನು ಅವನು ಪ್ಲ್ಯಾನೇ ಮಾಡಲಿ ಮಾಡಿರಲಿಲ್ಲ, ಗೋವಾಗೆ ಹೋಗಿದ್ವಿ. It's unplanned Bangalore to Goa. Actually ಅವನು ಬ್ಯಾಂಗ್ಳೂರ್ ಟು ಪಾವಗಡ ಬಂದಿದ್ದ. ನಾವು ಪಾವಗಡದಿಂದ to Durga, Durga to Davanagere and Davanagere to Hubli, Hubli to ಹುಬ್ಳಿಲಿ ಒಂದಿನ ಸ್ಟೇ ಆಗಿ ಅಲ್ಲಿಂದ ನಾವು ದಾಂಡೇಲಿ, ದಾಂಡೇಲಿ ಟು ನಾವು ಗೋವಾ ಹೋಗಿದ್ವಿ. And Goa to back to Bangalore ಬಂದಿದ್ವಿ. ಆ ರೈಡಲ್ಲೂ ನಾನು ಜಾಸ್ತಿ ಕಿಲೋಮೀಟ್ರ್ ಓಡಿಸಿದ್ದೆ. ಸೊ ಅದೊಂದು ಅದೊಂದು ನನಗೆ ಎಕ್ಸ್ಪೀರಿಯೆನ್ಸ್ ಇದೆ. ಸೊ ನನಗೆ ಕ್ಲಾಸಿಕಲಿ ಸೀಟ್ ಕಂಫರ್ಟ್ ಇಲ್ಲ. ಸೊ ಅದರಿಂದ ನಾನು ಕ್ಲಾಸಿಕ್ ತ್ರೀ ಫಿಫ್ಟಿ ನಾನು ಪರ್ಚೇಸ್ ಮಾಡಿಲ್ಲ. ಅದಕ್ಕೋಸ್ಕರ ನಾನು ಬುಲೆಟ್ ಸ್ಟ್ಯಾಂಡರ್ಡ್ ತೊಗೊಂಡೆ. ನಾನು ಪಿ ಯು ಸಿಯಲ್ಲಿದ್ದಾಗಿಂದ ನಾನು ಬುಲೆಟ್ ಬುಕ್ ಬೈಕ್ ತೊಗೋಬೇಕಂತ ನನಗೆ ತುಂಬ ಇಷ್ಟ. ನಾನು ಎರಡು ಸಾವಿರದ ಹದಿನೈದರಲ್ಲಿ ಅನಿಸುತ್ತೆ ತುಮಕೂರಿಗೆ ಹೋಗಿದ್ದೆ ಬುಲೆಟ್ ಬೈಕ್ ಪರ್ಚೇಸ್ ಮಾಡೋಕ್ಕೆ. ಆ ಟೈಮಲ್ಲಿ ಆ ಟೈಮಲ್ಲಿ ನನ್ನ ಹತ್ರ ದುಡ್ಡಿರಲಿಲ್ಲ, ಈಗಲೂ ನನ್ನ ಹತ್ರ ದುಡ್ಡಿಲ್ಲ. ಆ ಟೈಮಲ್ಲಿ ನಾನು ಡೌನ್ ಪೇಮೆಂಟ್ ಕಟ್ಟಿ ಫೈನಾನ್ಸಲ್ಲಿ ಬೈಕ್ ತೊಗೊಳ್ಳೋಣ ಅಂತ ಹೋಗಿದ್ದೆ. ಅವರು ಒಂದು ಮಾತು ಹೇಳಿದ್ರು, ನಾವು ಪಾವಗಡಕ್ಕೆ ಫೈನಾನ್ಸ್ ಕೊಡೋಕ್ಕಾಗಲ್ಲ ಅಂತ, ನೀವು ಮಧುಗಿರಿಲಿ ಅಡ್ರೆಸ್ ಮಧುಗಿರಿ ಅಡ್ರೆಸ್ ಪ್ರೂಫ್ ಕೊಡಿ, ನಾವು ಮಧುಗಿರಿ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಅದೇನೋ ಗೊತ್ತಿಲ್ಲ ಆ ಟೈಮಲ್ಲಿ. ಈಗಲೂ ನಮ್ಮ ಹಳೇ ನಮ್ಮ ತಾಲೂಕಿನ ಜನ ಜನ ಹೇಳ್ತಾರೆ, ಒಂದು ಕಾಲದಲ್ಲಿ ನಾವು ಪಾವಗಡದವರು ಅಂದರೆ ಬೆಂಗಳೂರಲ್ಲಿ ಮತ್ತು ತುಮಕೂರಲ್ಲಿ ಇರೋಕ್ಕೆ ರೂಮ್ ಕೊಡ್ತಿರ್ಲಿಲ್ಲ ಅಂತ ಬಾಡಿಗೆಗೆ. ಅದೇನೇನೋ ಗೊತ್ತಿಲ್ಲ, ಬಟ್ ಈಗ ಟೂ ತೌಸಂಡ್ ಫೋರ್ ಟ್ವೆಂಟಿ ಫೋರಲ್ಲಿ ನಾನು ಡೌನ್ ಪೇಮೆಂಟ್ ಕಟ್ಟೆ ತೊಗೊಂಡಿದ್ದು. ಬಟ್ ಈಗ ಫೈನಾನ್ಸ್ ದುಡ್ಡು ಕೊಟ್ಟರು, ಬೈಕು ತಗೊಂಡೆ, ಏನು ಸಮಸ್ಯೆ ಇಲ್ಲ. ಈಗ ನಾವು ಕಲ್ಯಾಣ ದುರ್ಗದಲ್ಲಿದ್ದೀವಿ. ಕಲ್ಯಾಣ ದುರ್ಗ ರೀಚ್ ಆಗಿದ್ದೀನಿ. ಇಲ್ಲಿಂದ ನಾನು ಒಂದು ರೋಡ್ ನೋಡಿದೆ, ಡೈರೆಕ್ಟ್ ಇಲ್ಲಿಂದ ನಾವು ಕಲ್ಯಾಣದುರ್ಗದಿಂದ ರಾಯದುರ್ಗ ಹೋಗ್ಬಿಟ್ಟು ಅಲ್ಲಿಂದ ಬಳ್ಳಾರಿ ಹೋಗ್ಬೇಕಂದ್ರೆ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಎಕ್ಸಸ್ ಆಗುತ್ತೆ, ಅಂದರೆ ಜಾಸ್ತಿ ಆಗುತ್ತೆ. ಸೊ ಇಲ್ಲಿಂದ ನಾನು ಏನು ಮಾಡ್ತೀನಿ, ಒಂದು ಹದಿನೆಂಟು ಕಿಲೋಮೀಟ್ರ್ ದೂರ ಹೋದರೆ ಅಲ್ಲಿ ರೈಟ್ ಟರ್ನ್ ಸಿಗುತ್ತೆ ಟುವರ್ಡ್ಸ್ ಕಣೇಕಲ್ ರೋಡ್. ಆ ರೋಡಲ್ಲಿ ನಾವು ಹೋದರೆ ಬಳ್ಳಾರಿಗೆ ಸೆವೆಂಟಿ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ, ನಮಗೆ ಟ್ವೆಂಟಿ ಕಿಲೋಮೀಟರ್ಸ್ ಸೇವ್ ಆಗುತ್ತೆ. ಸೊ ಆ ರೋಡಲ್ಲಿ ಹೋಗೋಕ್ಕೆ ಫಿಕ್ಸ್ ಆಗಿದ್ದೀನಿ. ನನಗೂ ಗೊತ್ತಿಲ್ಲ ರಸ್ತೆ ಹೇಗಿದೆ ಅಂತ, ಯಾಕಂದರೆ ನನ್ನ ಬೈಕ್ ರೈಡ್ ಇದೇ ಫಸ್ಟ್ ಟೈಮ್ ಬಳ್ಳಾರಿಗೆ ಹೋಗ್ತಿರೋದು. ನೋಡೋಣ, ದೇವರು ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತೆ ಅಷ್ಟೆ. ಏನಂತೀರ? ಓಕೆನಾ? ಓಕೆ ಬಾಯ್, ಸಿಗೋಣ ಆಮೇಲೆ, ನಾನು ಮಾತಾಡ್ತೀನಿ ನಿಮ್ಮ ಜೊತೆ. ಇಲ್ಲಿಂದ ಕಲ್ಯಾಣದುರ್ಗ ಎಂಡಿಂಗ್ ಪಾಯಿಂಟಲ್ಲಿದ್ದೀನಿ. ಇಲ್ಲಿಂದ ರಾಯದುರ್ಗ ಹೋಗಬೇಕು, ಬಟ್ ನಾನು ರಾಯದುರ್ಗ ಹೋಗಲ್ಲ. ಯಾಕಂದರೆ ರಾಯದುರ್ಗದಿಂದ ಬಳ್ಳಾರಿ ಹೋದರೆ ನನಗೆ ಟ್ವೆಂಟಿ ಕಿಲೋಮೀಟರ್ ಜಾಸ್ತಿ ಆಗುತ್ತಂತ. ಸೊ ನಾನು ಕಣೇಕಲ್ ಥ್ರೂ ಹೋಗ್ತೀನಿ. ತುಂಬ ಚೆನ್ನಾಗಿದೆ ರೈಡು, ಯಾಕಂದರೆ ನಾನು ಈವ್ನಿಂಗ್ ಸ್ಟಾರ್ಟ್ ಮಾಡಿದ್ದೀನಲ್ವ, ಏನೇ ಸಮಸ್ಯೆ ಇಲ್ಲ. ಒಂಥರ ಮಳೆ ಬರ್ತಿ ಬರುತ್ತೆ ಅಂತ ಭಯ ಅನ್ನಿಸ್ತಿದೆ. ಯಾಕಂದರೆ ನಾನು ಯಾವಾಗಲೇ ಹೇಳಿದ್ನಲ್ಲ, ನನ್ನ ಬಳ್ಳಾರಿಯ ಮದುವೆ ಗಂಡಲ್ಲ, ಇನ್ನೊಬ್ಬನ ಸ್ನೇಹಿತ ಅವನಿಗೆ ಫೋನ್ ಮಾಡಿದ, ಮಳೆ ಬರ್ತಿದೆ ಗುರು ಅಂತ ಹೇಳ್ದ. ನೋಡಿ ಈ ಬೋರ್ಡಲ್ಲಿ ನೋಡಿ, ಇಲ್ಲಿಂದ ನಾವು ದುರ್ಗಾನೂ ಹೋಗ್ಬೋದು, ಬಳ್ಳಾರಿನೂ ಹೋಗ್ಬೋದು. ನಾನು ಬಳ್ಳಾರಿ ಹೋಗ್ತಿದ್ದೀನಿ, ಆರಾಮಾಗಿ ಹೋಗ್ತಿದ್ದೀನಿ. ಇದೇ ನನ್ನ ಫಸ್ಟ್ ಟ್ರಾವೆಲ್ ವಿಡಿಯೋ. ಗೊತ್ತಿಲ್ಲ ಯಾವ ಥರ ಮಾಡಬೇಕು, ಏನು ತೊಗೊಂಡೋಗ್ಬೇಕು, ಏನು ಹೇಳಬೇಕು, ಏನು ಮಾತಾಡಬೇಕು ಅಂತ ನನಗೇನು ಗೊತ್ತಿಲ್ಲ. ನನಗೇನು ಅನ್ಸುತ್ತೋ ಅದು ಮಾತಾಡ್ತಿದ್ದೀನಿ, ಬೇಜಾರಂತ ಪಡ್ಕೋಬೇಡಿ ದಯವಿಟ್ಟು. ನನ್ನ ಯೂಟ್ಯೂಬ್ನಲ್ಲಿ ಬಡವ, ನನಗೆ ಯೂಟ್ಯೂಬಲ್ಲಿ ಶ್ರೀಮಂತ ಮಾಡಿ ಸಪೋರ್ಟ್ ಮಾಡಿ. ಇನ್ನೂ ಬೇಕಾದಷ್ಟು ವೀಡಿಯೋಸ್ ಮಾಡಬೇಕಂತ ನನಗೆ ಆಸೆ ಇದೆ. ನನ್ನ ಡ್ರೀಮ್ ಏನಂದರೆ, ಇದೇ ನನ್ನ ಬುಲೆಟಲ್ಲಿ ಲೇ ಲದಾಖ್ಗೆ ಹೋಗ್ಬೇಕಂತ ಆಸೆ ಇದೆ.
ಹೋಗ್ತೀನಿ. ಅದಕ್ಕೆ ನಾನು ಈ ವಿಡಿಯೋ ಮಾಡ್ತೀನಿ. ನೋಡಿ, ಕತ್ಲಾಗೋಯ್ತು, ಆರಾಮಾಗಿ ಹೋಗ್ತಿದ್ದೀನಿ. ಈಗ ರಸ್ತೆ ಗೊತ್ತಿಲ್ಲ, ನೋಡಿದ್ರೆ ಸ್ವಲ್ಪ ತಡ ಆಗಿದೆ. ಓಕೆ ಸ್ನೇಹಿತರೆ, ನಾನು ಬಳ್ಳಾರಿ ರೀಚ್ ಆಗ್ತೀನಿ. ರೀಚ್ ಆಗಿಬಿಟ್ಟು ನಾಳೆ ನಿಮಗೆ ಮದುವೆಯ ವಿಡಿಯೋನ ಶೇರ್ ಮಾಡ್ತೀನಿ. ಆರಾಮಾಗಿರಿ, ಸಪೋರ್ಟ್ ಮಾಡಿ. ಈ ನಿಮ್ಮ Sana Pavagada ಯೂಟ್ಯೂಬಲ್ಲಿ ಯೂಟ್ಯೂಬಿನಲ್ಲಿ ಬಡವ, ಈ ಬಡವನಿಗೆ ಶ್ರೀಮಂತ ಮಾಡಿ. Thank you.